ಪರಮ ಆಶೀರ್ವಾದ ನಮ್ಮೆಲ್ಲರ ಸದ್ಗುರು ಜಗದ್ಗುರು ಶ್ರೀ ಶ್ರೀ nirmalanandanathaswamiji Shri Adichunchanagiri ಮಠದ ಪೀಠಾಧ್ಯಕ್ಷರು ಇವರಿಗೆ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಹಾಗೆಯೇ ಮುಖ್ಯ ರಾಜ್ಯಗಳಳಿಯಲಿ ರಾಜ್ಯಗಳು ಉರುಳಲಿ, ಹಾರಲಿ ಗದ್ದುಗೆ ಮುಕುಟಗಳು ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ ಅಳುವುದು ಅವ ಬಿಡುವುದೇ ಇಲ್ಲ ಎಂಬ ರಸಋಷಿಯ ವಾಣಿಯ ಗಿಳಿಪಾಠಕ್ಕೆ ತಲೆ ಅಳ್ಳಾಡಿಸುತ್ತಿದ್ದ ರೈತ ಸಮುದಾಯದ ಸ್ವಾಭಿಮಾನ ಮತ್ತು ಆತ್ಮಗೌರವವನ್ನ ಎಚ್ಚರಿಸಿದ್ದು ರೈತ ಸಂಘ. ಶಾಸಕರನ್ನ ನಿಂಗದ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ರೈತ ಹೋರಾಟದಲ್ಲಿ ಸಮರ್ಪಣಾ ಭಾವದಿಂದ ತಮ್ಮನ್ನ ತೊಡಗಿಸಿಕೊಂಡರು. ನಂತರ K S Puttannaiah, H R Basavarajappa, Babagouda Patil, Kadidal Shamanna, K T Gangadhar ಹೀಗೆ ಮುಂತಾದವರ ಸಹವರ್ತಿಯಾಗಿ ಎ ಸೋಮಲಿಂಗಯ್ಯನವರ ಮಾರ್ಗದರ್ಶನದಲ್ಲಿ ಚಳುವಳಿಯ ಮುಖ್ಯ ವಾಹಿನಿಗೆ ಬಂದವರು. ಪುಟ್ಟಸ್ವಾಮಿ ತಾವು ಮಾತ್ರವಲ್ಲದೆ ತಮ್ಮ ಸುತ್ತಮುತ್ತಲಿನ ಜನಸಮೂಹವನ್ನು ಎಚ್ಚರಿಸುತ್ತಾ ತರಿತ ಸರಿತಪ್ಪುಗಳನ್ನು ವಿಮರ್ಶೆ ಮಾಡುತ್ತಾ ಜನರ ಅರಿವು ವಿಸ್ತರಿಸಿದವರು. ಒಂದೇ ಮಾತಿನಲ್ಲಿ ಹೇಳಬೇಕೆಂದರೆ ರೈತ ಹೋರಾಟಕ್ಕೆ ತಮ್ಮನ್ನೇ ಅರ್ಪಿಸಿಕೊಂಡವರು. ಇಂಥ ರೈತ ನಾರಾಟ ನಾಯಕ ಸಿ ಪುಟ್ಟಸ್ವಾಮಿ ಅವರಿಗೆ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪರಮ ಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದ ಮತ್ತು ಗೌರವಾನ್ವಿತ ವಿಶ್ರಾಂತ ಲೋಕಾಯುಕ್ತ ನ್ಯಾಯಮೂರ್ತಿಗಳಾದ ಶ್ರೀಯುತ ಎನ್ ಸಂತೋಷ್ ಹೆಗಡೆ ಹಾಗೂ ವಿವಿಧ ಕ್ಷೇತ್ರದ ಗಣ್ಯರ ಸಮ್ಮುಖದಲ್ಲಿ ದಿನಾಂಕ ಇಪ್ಪತ್ನಾಲ್ಕು ಜೂನ್ ಎರಡ್ ಸಾವಿರದ ಇಪ್ಪತ್ತೈದರ ಮಂಗಳವಾರ ರೈತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ. ಶ್ರೀಯುತರು ಮೂಲತಃ ಕೃಷಿ ಕುಟುಂಬ. ಇವರ ಸಹಧರ್ಮಿಣಿ ಜಗದ ನೋವು ನುಂಗಿ ಒಡಲ ಉರಿಯ ತಣಿಸುತ್ತಾ ಸಂಬಂಧಗಳ ಸಂಕೋಲೆಯಲ್ಲಿ ಬಂದಿಯಾಗಿ ಮನೋಭೂಮಿಕೆಯಲ್ಲಿ ನೂರೆಂಟು ದುಃಖಗಳ ಬುತ್ತಿ ಕಟ್ಟಿಕೊಂಡು ನಗುವ ಸರ್ವರನ್ನೂ ಪೊರೆಯುವ ಹೆಣ್ಣಿಗೆ ಹೆಣ್ಣೇ ಸಾಟಿ. ಅವಳೆಂದರೆ ಭಾವ, ಅವಳೆಂದರೆ ಜಗದ ಜೀವ, ಅವಳಿಲ್ಲದೆ ಜಗವೂ ಇಲ್ಲ ಭಾವವೂ ಇಲ್ಲ. ಅಂತಹ ಶ್ರೀಮತಿ ಹೇಮಾವತಿ ಇವರ ಧರ್ಮಪತ್ನಿ. ಇಬ್ಬರು ಪುತ್ರಿಯರು, ಸುಕೃತಿ ಪತಿ ಕೆ ಎಂ ವಿವೇಕಾನಂದ ಮತ್ತು ಸಮತಾಪತಿ ಮನುಕುಮಾರ್ ಅವರೊಂದಿಗೆ ತುಂಬು ಜೀವನ ನಡೆಸುತ್ತಿದ್ದಾರೆ. ನೂರು ಕಾಲ ನಾಡಿನ ಸೇವೆಗೆ ದುಡಿಯುವ ಶಕ್ತಿಯನ್ನು ಭಗವಂತ ದಯಪಾಲಿಸಲಿ ಎಂದು ಹಾರೈಸಿ ಈ ಪ್ರಶಸ್ತಿ ನೀಡಿ ಗೌರವಿಸಲಾಗ್ತಿದೆ. ಸಮನ್ ಮನಸ್ಕರ ವೇದಿಕೆ ಮತ್ತು ರೈತ ಬಳಗ ಬೆಂಗಳೂರು ದಕ್ಷಿಣ ಜಿಲ್ಲೆ ಹಾಗೂ ಇದು ನಮ್ಮ ಊರಿನ ಹೆಮ್ಮೆ, ನಮ್ಮೆಲ್ಲ ರೈತ ಬಾಂಧವರ ಹೆಮ್ಮೆಯೂ ಹೌದು. ಅವರಿಗೆ ಈ ಪ್ರಶಸ್ತಿಯನ್ನ ಅರ್ಪಿಸಿರ್ತಕ್ಕಂಥ ಪರಮ ಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ನಿರ್ಮಲಾನಂದ ಸ್ವಾಮೀಜಿಯವರಿಗೂ ಹಾಗೂ ಪ್ರಶಸ್ತಿಯನ್ನ ಸ್ವೀಕರಿಸಿರ್ತಕ್ಕಂಥ ಶ್ರೀಯುತ ಸಿ ಪುಟ್ಟಸ್ವಾಮಿರವರು ಹಾಗೂ ಅವರ ಕುಟುಂಬ ವರ್ಗದವರಿಗೆ ಅನಂತ ಅನಂತ ವಂದನೆಗಳು.